ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಈ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ನಮ್ಮ ಈ ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ ರಜತ ಕಾಂಪ್ಲೆಕ್ಸ್ ಬರುತ್ತೆ. ಅಂದ್ರೆ ರಜತ ಕಾಂಪ್ಲೆಕ್ಸ್ ಅಲ್ಲೇ ಗ್ರೌಂಡ್ ಫ್ಲೋರ್ ಒಂದು, ಫಸ್ಟ್ ಫ್ಲೋರ್ ಒಂದು ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನಿಮಗೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ನ ಕೊಟ್ಟಿರ್ತೀವಿ. ಆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ. ನಾವೇ ಬಂದು ನೀವು ಇರೋ ಜಾಗದಲ್ಲಿ ಪಿಕ್ ಮಾಡ್ತೀವಿ. ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಜೊತೆಗೆ ನೀವು ಇಲ್ಲಿ ಬಂದು ರಜತಾ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗ ಆ ಮೆಟ್ಲ ಹತ್ರ ಕೂಡ ನಿಮ್ಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮಗೆ ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ ಗೂಗಲ್ ಮ್ಯಾಪ್ ಲಿಂಕ್ ಕೂಡ ಕೊಟ್ಟಿರ್ತೀವಿ. ಆ ಲಿಂಕ್ ನ ಯೂಸ್ ಮಾಡ್ಕೊಂಡು ಕೂಡ ನೀವು ಬರ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ 10,000 ರೂಪಾಯಿಂದ 50,000 ರೂಪಾಯಿವರೆಗೂ ಏನೇನ್ ವೆರೈಟೀಸ್ ಬರುತ್ತೆ. ಇದು ಎಲ್ಲಾ ವೆರೈಟೀಸ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಜೊತೆಗೆ ಇವತ್ತು ಬ್ಲೌಸ್ ಸ್ಟಿಚಿಂಗ್ ಮತ್ತೆ ಆರಿ ವರ್ಕ್ಸ್, ಡ್ರೆಸ್ ಸ್ಟಿಚಿಂಗ್ಸು ಇದೆಲ್ಲದ್ರ ಬಗ್ಗೆನೂ ನಾನು ನಿಮ್ಗೆ ಇವತ್ತು ಹೇಳ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೊತೆಗೆ ನಮ್ಮ ಶಾಪ್ ನಲ್ಲಿ ಬರೀ ಬ್ರೈಡಲ್ ಒಂದೇ ಅಲ್ಲ, 250 ರೂಪಾಯಿನ ಸ್ಟಾರ್ಟ್ ಆದ್ರೆ ಅಪ್ ಟು 50,000 ರೂಪಾಯಿಗೂ ಎಲ್ಲಾ ವಿಧವಾದ ಸಾರಿ ಸಿಕ್ಕತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದೀನಿ 10,000 ರೂಪಾಯಿಂದ 50,000 ರೂಪಾಯಿ ಸಾರಿ.
Bridal silk.
Madam, ನೋಡಿ, ಈಗ ನಾನ್ ನಿಮಗೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು 10,000 ರೂಪಾಯಿಂದ 20,000 ರೂಪಾಯಿವರೆಗೂ ಏನೇನ್ ವೆರೈಟೀಸ್ ಬರುತ್ತೆ, ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ.
ಸಿಲ್ಕ್.
ಇದು ನೋಡಿ, ಇದು 10,000 20,000 ರುಪೀಸ್ ವರೆಗೂ ಬರುತ್ತೆ. ಏನಕ್ಕೆ ಬೆಲೆನ 10ರಿಂದ 20,000 ಅಂತ ಹೇಳ್ತಾ ಇದೀನಿ ಅಂತಂದ್ರೆ, ಇದರಲ್ಲಿ ಒಂದೊಂದು ವೆರೈಟಿನೂ ಒಂದೊಂದ್ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರುತ್ತೆ. ಇದರಲ್ಲಿ half and half, checks, lines, variety variety ಆಗಿ ಸೆಲೆಕ್ಷನ್ಸ್ ಇದೆ. ಅದಕ್ಕೋಸ್ಕರ 10 ಟು 20,000 ಅಂತ ರೇಟ್ ಮೆನ್ಷನ್ ಮಾಡ್ತಾ ಇದೀನಿ. ವೆರೈಟೀಸ್ ನೋಡ್ತಾ ಬನ್ನಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸೆಲೆಕ್ಷನ್ಸ್. ಇದೆಲ್ಲ ಬಂದು ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸ್. ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ. ಒಂದೊಂದು ಸಾರಿನೂ ಕೂಡ ಕ್ಲಾಸ್ ಆಗಿದೆ ಮೇಡಮ್. ವೆರೈಟೀಸ್ ನೀವು ಅಬ್ಸರ್ವ್ ಮಾಡೋದು. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ನಿಮಗೆ ಬಂದ್ಬಿಡುತ್ತೆ ಈ ಸಾರಿಗೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ಅಂತ. 250 ರೂಪಾಯಿಂದ ನಿಮಗೆ ಪ್ರತಿದಿನ ವೀಡಿಯೋಸ್ ಬರುತ್ತಲ್ಲ, 250 ರೂಪಾಯಿಂದ 1000, 1000 ರೂಪಾಯಿಂದ 2000 ಅಂತ ಅಂದ್ಬಿಟ್ಟು ಒಂದೊಂದು ದಿನನೂ ಒಂದೊಂದು ಥರ ವೀಡಿಯೋ ಬರುತ್ತೆ. ಸೊ ಈ ದಿನದಲ್ಲಿ completely celebrity bridal tissue silks ಮತ್ತು ಸಿಲ್ಕ್ ಸ್ಯಾರೀಸ್ಗಳು, ಕಾಂಜೀವರಂ ಬ್ರೈಡಲ್ ಸಿಲ್ಕ್ಸು ಅಂತ ಅಂದ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಸ್ಯಾರೀಸ್ಗಳನ್ನ ತೋರಿಸ್ತಾ ಇದ್ದೀನಿ.
ಮೇಡಮ್, ಸೆಲೆಕ್ಷನ್ಸ್ ಮಾತ್ರ ಇದು.
ಸೊ ಇದೆಲ್ಲ ಬಂದ್ಬಿಟ್ಟು ಒನ್ ಲೇಡಿ ಒನ್ ಸ್ಯಾರಿ ಅಂತ ಹೇಳ್ಬೋದು. ಯಾವ್ದು ಯಾವ್ದ್ಯಾವ್ದು ನೋಡ್ತಾ ಇದ್ರೆ ಯುನೀಕ್ ಪ್ಯಾಟರ್ನ್ಸ್ ಆಗಿರ್ತವೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಒಂದೊಂದು ವೆರೈಟಿನೂ ಕೂಡ ಕ್ಲಾಸ್ ಆಗಿದೆ. ಹಾಫ್ ಅಂಡ್ ಹಾಫ್ ಬಾರ್ಡರ್ ಐಟಮ್ಗಳು, ವೆರೈಟಿ ಮಾತ್ರ ಸಖತ್ತಾಗಿದೆ. ಬನ್ನಿ, ನೋಡಿ, ಖರೀದಿ ಮಾಡಿ ಅಂತ ಹೇಳ್ತಾ ಇನ್ನು ಸಾಕಷ್ಟು ವೆರೈಟೀಸ್ ನ ತೋರಿಸ್ತಾ ಇದೀನಿ, ನೋಡ್ತಾ ಇರಿ. ಹಾಗೇನೆ ನೋಡಿ, ಇದೆಲ್ಲ ಬಂದು bridal sarees, fancy designer sarees with silk mark tag ಕೂಡ ಬರುತ್ತೆ. ನೋಡಿ, ಒಂದೊಂದು ಸಾರಿನೂ ಕೂಡ ತುಂಬಾ ಚೆನ್ನಾಗಿದೆ. ಇದೆಲ್ಲ ಬಂದು ಜೆರಿ ಲೈನ್ಸ್, ಈಗಿನ ಟ್ರೆಂಡ್ ಇದು. ನೋಡಿ, ಇದು ಚೆಕ್ಸ್.
ಅಪ್ಡೇಟ್ ಆಗಿದ್ದೀರಲ್ಲ ಸರ್, ಟ್ರೆಂಡಿಗೆ ಅಪ್ಡೇಟ್ ಆಗಿರಬೇಕು. ಇಲ್ಲದೆ ಇದ್ರೆ ಓಲ್ಡ್ ಕಲೆಕ್ಷನ್ಸ್ ಅಂದ್ಬಿಟ್ಟು ಕಸ್ಟಮರ್ಸ್ ಬರೋದಿಲ್ಲ.
ಖಂಡಿತ. ಈಗ ಏನ್ variety ಇದೆ? ಈಗ ಟ್ರೆಂಡ್ ಏನ್ ನಡೀತದೆ, ಪ್ರತಿಯೊಂದು ವೆರೈಟಿನೂ ಕೂಡ ನಾನು ನಿಮಗೆ ಕೊಡ್ತೀನಿ. ನೋಡಿ, ಇದೆಲ್ಲ ಬಂದು ನ್ಯೂ ವೆರೈಟೀಸ್. ನೋಡಿ, ಇನ್ನೂ ಸಾಕಷ್ಟು ಕಲರ್ಸ್, ಡಿಸೈನ್ಸ್ ತುಂಬಾನೇ ಇದೆ. ಅಬ್ಸರ್ವ್ ಮಾಡಬಹುದು ನೀವು. ನೋಡಿ, ಇದೆಲ್ಲ ಬಂದು ನ್ಯೂ ವೆರೈಟೀಸ್. ಇದು ಬಂದು ಜಸ್ಟ್ ಸ್ಯಾಂಪಲ್ ಪೀಸಸ್. ಇದರಲ್ಲಿ ಕಲರ್ಸ್ ಇದಕ್ಕೂ ಮೀರಿ ಕಲರ್ಸ್ ಇದೆ, ಇದಕ್ಕೂ ದಾಟಿ ಕಲರ್ಸ್, ಇದಕ್ಕೂ ದಾಟಿ ಡಿಸೈನ್ಸ್ ಇದೆ. ನೋಡಿ, ಇದೆಲ್ಲ ಬಂದು totally new varieties.
So friends, ಯಾರಿಗಾದ್ರೂ ಇದು ಬೇಕಂದ್ರೆ ಇದರ ಕಡೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಅಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ. ಧ್ಯಾನ್.
ಮಸ್ತ್ item.
Yes sir, super. So friends, ನೋಡ್ತಾ ಇದ್ರಲ್ಲ, ಇಷ್ಟೊಂದು ವೆರೈಟೀಸ್ ಇದೆ. ಇದ್ರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದ್ರೆ ಆನ್ಲೈನ್ ಕೊರಿಯರ್ ಡಂಜೋ ಫೆಸಿಲಿಟಿ ಇದೆ, ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ಇದೆ. ಬೇಕು ಅಂದ್ರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮೇಡಮ್, ನೆಕ್ಸ್ಟ್ ನಾನು ನಿಮ್ಗೆ ಬ್ರೈಡಲ್ ಬ್ರೊಕೇಡ್ ಸಾರಿ ಕೊಡ್ತಾ ಇದ್ದೀನಿ. Pure zari, pure silk with attached contrast brocade saree. Pure silk ಬರುತ್ತೆ, ಪ್ಯೂರ್ ಜರಿ, ಪ್ಯೂರ್ ಕಾಂಚಿಪುರಂ ಸಾರಿ ಇದು. ಸೂಪರ್ ಆಗಿದೆ ಮೇಡಮ್ ಸಾರಿ. ಸಖತ್ತಾಗಿದೆ ಸಾರಿ, ತುಂಬಾನೇ ವೆರೈಟಿ ಆಗಿದೆ. ಇದರಲ್ಲಂತೂ ನಿಮ್ಗೆ ಸೆಲೆಕ್ಷನ್ ಕಣ್ಣಿಗೆ ಬೇಕಾದ ವೆರೈಟಿ ಕೊಡ್ತೀನಿ ಇದರಲ್ಲಿ.
Super sir.
ಅಷ್ಟು ವೆರೈಟಿ ಇದೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತಾ. ನೋಡಿ, ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಮೇಡಮ್ ಇದು. ಪ್ಯೂರ್ ಕಾಂಚಿಪುರಂ ಸಾರಿ ಇದು. 12,000 ರೂಪಾಯಿ ಸ್ಟಾರ್ಟ್ ಆಗುತ್ತೆ, 25,000 ರೂಪಾಯಿ ವೆರೈಟಿ ಇದೆ ಇದ್ರಲ್ಲಿ.
Super sir.
12,000 ರೂಪಾಯಿ 25,000 ರೂಪಾಯಿ ವೆರೈಟಿ ಇದೆ. ಒಂದೊಂದು ಸಾರಿನೂ ಕೂಡ ಕ್ಲಾಸ್ ಆಗಿದೆ ಸಾರೀಸ್. ಈ ಸಾರಿಗಳಂತೂ ನೀವು ಒಂದೊಂದು ನೋಡ್ಲೇಬೇಕು, ಅಷ್ಟು ಚೆನ್ನಾಗಿದೆ ವೆರೈಟೀಸ್. ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ಕಲರ್ಸ್ಗಳು, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಐಟಮ್. ನೋಡಿ, ನೀವು ಬಂದು ಟಚ್ ಮಾಡಿ, ಫೀಲ್ ಮಾಡಿ, ತುಂಬಾ ಖುಷಿ ಆಗ್ಬಿಡ್ತೀರಾ. ಅಷ್ಟು ಚೆನ್ನಾಗಿದೆ ವೆರೈಟೀಸ್. ಎಲ್ಲ ವೆರೈಟಿ ಇದೆ ಇದ್ರಲ್ಲಿ.
ಸೊ ಬ್ರೈಡಲ್ ಸಿಲ್ಕ್ಸ್ ಇದಾಗಿರುತ್ತೆ. ಬ್ಯೂಟಿಫುಲ್ Saris.
Complete bridal.
So ಯಾರಿಗಾದ್ರೂ ಬೇಕು ಅಂದರೆ ಧಾರಾಳವಾಗಿ ಬಂದು ನೋಡಿ, ಖರೀದಿ ಮಾಡ್ಕೊಳ್ಳಿ. One of the best collections ಅಂತಲೇ ಹೇಳ್ತೀನಿ. ಯಾರಾದರೂ ವಿಡಿಯೋ ನೋಡ್ತಾ ಇರೋರು, ಯಾರಾದರೂ ಫ್ಯೂಚರಲ್ಲಿ ಮದುವೆ ಇದೆ, ಬ್ರೈಡಲ್ಸ್ ಯಾರಾದರೂ ಇದ್ದೀರಾ ಅಂದರೆ ಈ ವಿಡಿಯೋನ ದಯವಿಟ್ಟು ಸೇವ್ ಮಾಡಿ ಇಟ್ಕೊಳ್ಳಿ. ಸೊ that ಈ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಯುನೀಕ್ ಆಗಿರುತ್ತೆ.
ಮಾಡಿ ನೀವು ಹೆಂಗಿದೆ ಕಲರ್ಸ್ಗಳಂತ ಎಲ್ಲ ಪೇಸ್ಟಲ್ ಕಲರ್ಸ್ ಕೊಡ್ತಾ ಇದೀನಿ ನೋಡಿ ಈಗ.
ಎಸ್ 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 ಸರ್, ಇವಾಗ ಪ್ಯಾಸ್ಟಲ್ ಕಲರ್ಸ್ ಅಲ್ವಾ ಸರ್ ಬ್ರೈಡಲ್ಸ್ ಎಲ್ಲ ಉಡ್ತಾ ಇರೋದು?
Pastel colours. ನಿಮ್ಗೆ ಯಾವ್ದಾರ ಬೇಕಾದ್ರೆ ಹಂಗೆ ನೋಡಿ, ನೀಟಾಗಿದೆ ಸಾರಿ, ಕ್ಲೀನ್ ಆಗಿ ತೋರಿಸ್ಬೋದು ನೋಡಿ. ಫಸ್ಟ್ ಕ್ಲಾಸ್ ಆಗಿದೆ ಸಾರೀಸ್. ಈಗ ನಿಮ್ಗೆ ಕ್ರೀಮ್ ಕಲರ್ ಒಂದಷ್ಟು ಸಾರೀಸ್ ಕೊಡ್ತೀನಿ.
ಧಾರೆ ಸೀರೆ.
ಧಾರೆ ಸೀರೆಗಳು ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸ್. ಬಹಳನೇ ಲೇಟೆಸ್ಟ್ ಆಗಿದೆ ಸಾರೀಸ್ ನೋಡಿ ಎಲ್ಲ.
ಸೊ ಇದಕ್ಕೆಲ್ಲ ಒಂದಕ್ಕೆ ಒಂದೊಂದು ಪ್ರೈಸ್ ಇರ್ತಾವಲ್ಲ?
ಹೌದು ಮೇಡಮ್, ಅದಕ್ಕೋಸ್ಕರ ನಿಮ್ಗೆ 12,000 25,000 ಅಂತ ಮೆನ್ಷನ್ ಮಾಡ್ತಾರೆ ನಾನು. ಯಾಕಂದ್ರೆ ಒಂದೇ ಪ್ರೈಸ್ ಬರಲ್ಲ ಇದು. ಪ್ರೈಸಸ್ ಎಲ್ಲ ನಿಮಗೆ ಮಿಕ್ಸ್ ಅಲ್ಲೇ ಬರುತ್ತೆ. ಹಾಗಾಗಿ ನಾನು ನಿಮ್ಗೆ ಪ್ರೈಸ್ ಮಿಕ್ಸ್ ಅಲ್ಲೇ ಮೆನ್ಷನ್ ಮಾಡಿದ್ದೀನಿ. ಕ್ರೀಮ್ ಕಲರ್ ಸೀರೆ ನೋಡಿ ಹೇಗಿದೆ. ಮಸ್ತ್ ಐಟಮ್ ಎಲ್ಲ, ಫ್ಯಾನ್ಸಿ ಕಲರ್ಸ್. ಎಲ್ಲ ಬಂದು ಒಂದಕ್ಕಿಂತ ಒಂದು ಸೂಪರ್ ಕಲರ್ಸು, ಸೂಪರ್ ಡಿಸೈನ್ಸ್. ಇದೆಲ್ಲ ಬಂದು ಬ್ರೈಡಲ್ ಬ್ರೊಕೆಡ್ ಸಾರೀಸ್ ಮೇಡಮ್ ಇದು. ತುಂಬಾನೇ ರಿಚ್ ಆಗಿದೆ, ವೆರೈಟಿ ಆಗಿದೆ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬೆಸ್ಟ್ ಕಲೆಕ್ಷನ್.
ಈಗ ನಾನು ಫೈನಲಿ ನಿಮಗೆ ಒಂದು ಬ್ರೈಡಲ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. ಟಿಶ್ಯೂ ಬಿಗಿನಿಂಗ್ ಇಂದ ಹೇಳಿದ್ರೆ ನಿಮಗೆ 1200 ಇಂದ ಟಿಶ್ಯೂ ಇದೆ. ಅಪ್ ಟು 50,000 ಟಿಶ್ಯೂ ಬರುತ್ತೆ ಅಂತ ನೋಡಿ, ಇದು ನಿಮಗೆ 15,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. 50,000 ರೂಪಾಯಿಗೆ ಎಂಡ್ ಆಗುತ್ತೆ.
ಡನ್.
ಬಹಳ ಚೆನ್ನಾಗಿದೆ ವೆರೈಟಿ, ತುಂಬಾ ಸಾಫ್ಟ್ ಮೆಟೀರಿಯಲ್ಸ್, ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಡಿಸೈನ್ಸ್ಗಳು. ಇದೆಲ್ಲ ಬಂದು ನಿಮಗೆ pure tissue brocade saree, bridal silk saree with silk mark tag ಕೂಡ ಬಂದ್ಬಿಡುತ್ತೆ ನಿಮಗೆ.
Celebrity tissue silk.
With silk mark tag ಕೂಡ ಬರುತ್ತೆ. ಕಲರ್ಸ್ ಗಳಂತೂ ಇದರಲ್ಲಿ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್. ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ನೋಡಿ ಕಲರ್ಸ್ಗಳು. ಎಲ್ಲಾ ಕಲರ್ಸ್ಗಳು ಸಖತ್ತಾಗಿದೆ ಮೇಡಮ್. ಇದಂತೂ ನೋಡಿದ್ರೆ ಖುಷಿ ಆಗ್ತಾರೆ ನೀವು, ಆ ತರ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆಲ್ಲ ನೋಡಿ. ಒಂದೊಂದು ಸಾರಿನೂ ಡಿಫ್ರೆಂಟ್ ಆಗಿದೆ.
ಸೊ ಫ್ರೆಂಡ್ಸ್, ಯಾರಿಗಾದರೂ ಸೀರೆಗಳು ಬೇಕು ಅಂದರೆ ಡೆಫಿನೆಟಾಗಿ ನೀವು ಇಲ್ಲಿ ಬರ್ಬೋದು. ನಾನು ಮೊದಲೇ ಹೇಳ್ದಂಗೆ ಬ್ರೈಡಲ್ಸ್ ಯಾರಾದರೂ ಇದ್ದೀರಾ, ಫ್ಯೂಚರಲ್ಲಿ ಮದುವೆ ಆಗ್ತೀರಾ ಅಂದರೂ ಕೂಡ ನೀವು ಕೂಡ ಈ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ. ಬ್ಯೂಟಿಫುಲ್ ಆ್ಯಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ. ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಉಡುವಂತಹ ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ ಇಲ್ಲಿ ನಿಮಗೆ ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡಿಕೊಡ್ತಾ ಇದ್ದಾರೆ. ನೀವು ಅಂಗಡಿಗೆ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆ್ಯಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ ನೋಡ್ರಿ. ಎಷ್ಟು ಸಖತ್ತಾಗಿದೆ ಅಂತ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರಿ ನೋಡಿ, ಮೀನಾ ಟಿಶ್ಯೂ ಇದೆಲ್ಲ.
ಹಾಂ ಹಾಂ
ವೆರೈಟಿ ನಿಮ್ಗೆ ಈ ತರ ಸಿಕ್ಕಲ್ಲ ಅನ್ನೋ ಹಾಗಿಲ್ಲ ನೋಡಿ, ಇದಕ್ಕೂ ದಾಟಿ ವೆರೈಟೀಸ್ ಎಷ್ಟಿದೆ ಟಿಶ್ಯೂನಲ್ಲಿ ಅಂತ.
ಎಸ್ ಸರ್.
ನಿಮಗೆ ಕಣ್ಣಿಗೆ ಬೇಕಾದ ವೆರೈಟಿ ಇದೆ ಇದರಲ್ಲಿ.
ಒಂದಕ್ಕಿಂತ ಒಂದು super selections with silk mark tag ಕೂಡ ಬರುತ್ತೆ. ವೆರೈಟಿ ಆಫ್ ಕಲೆಕ್ಷನ್ಸ್ ಟಿಶ್ಯೂನಲ್ಲಂತೂ ಹೆವಿ ವೆರೈಟೀಸ್ ಇದೆ ಮೇಡಮ್ ನಿಮ್ಗೆ. ಈ ತರ ವೆರೈಟಿ ಇಲ್ಲ ಅನ್ನೋ ಹಾಗಿಲ್ಲ ನಿಮ್ಗೆ, ಅಷ್ಟು ಸೆಲೆಕ್ಷನ್ಸ್ ಇದೆ ಟಿಶ್ಯೂನಲ್ಲಿ. ಇದೆಲ್ಲ ಟಿಶ್ಯೂನಲ್ಲಿ ವೆರೈಟೀಸ್.
Super sir.
ಇದಕ್ಕೂ ದಾಟಿ ಇನ್ನೂ ಸೆಲೆಕ್ಷನ್ಸ್ ಇದೆ, ಸಖತ್ತಾಗಿದೆ. ಬನ್ನಿ, ನೇರವಾಗಿ ನೋಡಿ, ಸೆಲೆಕ್ಷನ್ ನೋಡಿ, ಆಮೇಲೆ ತಗೊಳ್ಳಿ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇನ್ನು ಕೂಡ ಆ ಬ್ಲೌಸ್ ಇದೆ ಅಲ್ಲ ಸರ್?
ಬ್ಲೌಸ್ ಇದೆ ಮೇಡಮ್, ಬ್ಲೌಸ್ ತೋರಿಸ್ತೀನಿ ನೆಕ್ಸ್ಟ್. ಬ್ಲೌಸ್ ವರ್ಕ್ ಅಲ್ಲಿ ತೋರಿಸ್ತೀನಿ ನಾನು ನಿಮ್ಗೆ.
ಸೊ ಅದು ಬೇಕಂದ್ರೆ ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಎಷ್ಟೋ ಜನ ಸ್ಕಿಪ್ ಮಾಡ್ತಾರೆ. ಇನ್ನು ಕೂಡ ಕಲೆಕ್ಷನ್ಸ್ ನೋಡೋಣ ಬನ್ನಿ.
ನೋಡಿ ಮೇಡಮ್, ಈಗ ನಾನ್ ನಿಮಗೆ ತೋರಿಸ್ತಾ ಇದ್ದೀನಿ, ಬ್ಲೌಸ್ ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ. ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ಬಂದು ಮೇಡಮ್ ₹500 ಸ್ಟಾರ್ಟ್ ಆಗುತ್ತೆ.
Normal blouse.
Normal blouse 500 ಇಂದ ಸ್ಟಾರ್ಟ್ ಆಗುತ್ತೆ. ಆಮೇಲೆ ವರ್ಕ್ ಬ್ಲೌಸ್ಗಳೆಲ್ಲ ನೀವು ಯಾವ ತರ ಕೇಳಿದ್ರೆ ಆ ತರ ವರ್ಕ್ ನಾವು ಮಾಡ್ಕೊಡ್ತೀವಿ. ಈಗ ನಮ್ಮಲ್ಲಿ ಕೆಲವೊಂದು ವರ್ಕ್ ಬ್ಲೌಸ್ಗಳಿದೆ, ಅದನ್ನ ನಾನು ನಿಮಗೆ ತೋರಿಸ್ತೀನಿ. ಬಟ್ ನೀವು ನಿಮ್ಗೆ ಯಾವ ತರ ಡಿಸೈನ್ ಬೇಕು, ಆ ಡಿಸೈನ್ ನೀವು ಡೌನ್ಲೋಡ್ ಮಾಡ್ಕೊಂಡು ಬಂದು ಈ ತರ ಡಿಸೈನ್ ನಮಗೆ ಬೇಕಂತ ಕೇಳಿದ್ರೆ ಆ ಡಿಸೈನ್ ಕೂಡ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ಇವಾಗ ನಮ್ಮಲ್ಲಿರ್ತಕ್ಕಂಥ ಡಿಸೈನ್ ಗಳನ್ನ ನಾನ್ ನಿಮಗೆ ತೋರಿಸ್ತೀನಿ, ನೋಡ್ತಾ ಬನ್ನಿ. ನೋಡಿ, ಬ್ಲೌಸ್ ಡಿಸೈನ್ ಇದೆ ಜಸ್ಟ್.
ಓಕೆ, ಆದ್ರೆ ಇಲ್ಲೇ ಸ್ಟಿಚ್ ಮಾಡ್ಕೊಟ್ಬಿಡ್ತೀರಾ?
ಸ್ಟಿಚಿಂಗ್ ಕೂಡ ಇಲ್ಲೇ ಮಾಡಿಸಿ ಸ್ಟಿಚಿಂಗ್ ಕೂಡ ಇಲ್ಲೇ ಮಾಡಿಸ್ಕೊಡ್ತೀವಿ.
ಆರಿ ವರ್ಕ್, ಗೌನ್ಸ್ ಕೂಡ ಸ್ಟಿಚ್ ಮಾಡ್ತೀರಲ್ಲ ಸರ್?
ಪ್ರತಿಯೊಂದು ಗೌನು, ನಿಮ್ಗೆ ಏನೋ ಸಣ್ಣ ಪುಟ್ಟ ಆಲ್ಟ್ರೇಷನ್ ಏನಿದ್ರು ಕೂಡ ಮಾಡ್ಕೊಡ್ತೀವಿ.
Super super.
ನೀವು ನಮ್ಮ ಹತ್ರ ತಗೋಬೇಕಂದ್ರೆ ಬೇರೆ ಕಡೆ ತಗೊಂಡು ಕೂಡ ಬ್ಲೌಸ್ ಸ್ಟಿಚಿಂಗ್ ಬಂದ್ರು ಕೂಡ ನಾವು ಮಾಡ್ಕೊಡ್ತೀವಿ, ಅದ್ರಲ್ಲಿ ಏನಿಲ್ಲ. ಬಟ್ ವರ್ಕ್ ಮಾತ್ರ ನಮ್ಮ ಹತ್ರ ಮಾಡಿಸ್ಕೊಂಡು ಸ್ಟಿಚ್ ಮಾಡ್ಸಿದ್ರೆ ಚೆನ್ನಾಗಿರ್ತದೆ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಆರಿ ವರ್ಕ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ಇದಕ್ಕೂ ಮೀರಿ ಇನ್ನೂ ವರ್ಕ್ಗಳು ತುಂಬಾ ಇದೆ, ತೋರಿಸ್ತೀನಿ ನೋಡಿ. ನೋಡಿ, ಇದೊಂದು ಟೈಪ್ ಆಯ್ತು ನೋಡಿ ಇದೊಂದು.
ವಾ, ಕುಂದನ್ ವರ್ಕ್ ತರ ಇದೆ ಸರ್ ಇದು ನೋಡ್ಲಿಕ್ಕೆ.
ಸಖತ್ತಾಗಿದೆ ವರ್ಕ್ಗಳು ಒಂದಕ್ಕಿಂತ ಒಂದು. ನೆಕ್ಲೆಸ್ ಇದು.
<laughs>
ನೆಕ್ಲೆಸ್ ತರ ಮಾಡಿದ್ದಾರೆ, ಸೂಪರ್ ಆಗಿದೆ.
ತೋಲ್ ಬಂದಿ.
ಎಲ್ಲ ಸಖತ್ತಾಗಿದೆ. ಗೋಲ್ಡ್ ಹಾಕೊಳ್ಳೋದ್ ಬೇಕಾಗಿಲ್ಲ ನೀವು ಹಂಗೆ.
ಏನು ಬೇಡ, ಇದೆ ಸಾಕು. ಎಸ್.
ಇದನ್ನೇ ಹಾಕೊಂಡ್ಬಿಟ್ರೆ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಈ ವರ್ಕ್ ಅಬ್ಸರ್ವ್ ಮಾಡಿ, ಮುತ್ತಿನ ವರ್ಕ್ ಎಷ್ಟು ಚೆನ್ನಾಗಿದೆ ಅಂತ. ಹಂಗೆ ಒಳ್ಳೆ ಈ ದ್ರಾಕ್ಷಿ ದ್ರಾಕ್ಷಿ ತರ ಐತೆ, ತಿನ್ಬಿಡ್ಬೋದು ಹಂಗೆ, ಹಂಗೈತೆ ನೋಡಿ ಇದು. ಒಂದೊಂದು ಇದನ್ನು ಕೂಡ ಸೂಪರ್ ಆಗಿದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಎಸ್, ನಾನ್ ಪರ್ಸನಲಿ ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ.
ಸಖತ್ತಾಗಿದೆ.
ನಿಮಗೂ ಬೇಕಂದ್ರೆ ನೀವು ಕೂಡ ಈ ತರದ್ದೆಲ್ಲ ಬಂದು ಮಾಡಿಸ್ಕೊಂಡು ಹೋಗ್ಬೋದು.
ಇನ್ನೂ ಒಂದ್ ಎರಡ್ ಮೂರು ತೋರಿಸ್ತೀನಿ ಮೇಡಮ್, ಇನ್ನೂ ಸಖತ್ತಾಗಿದೆ. ಅದನ್ನು ಕೂಡ.
ಕಂಪ್ಲೀಟ್ಲಿ ಕಸ್ಟಮೈಸೇಷನ್ ಇದೆ. ನೀವು ಪ್ರಿಂಟ್ರೆಸ್ಟ್, ಗೂಗಲ್ ಎಲ್ಲ ಫೋಟೋ ತಗೊಂಬಂದ್ರು ಕೂಡ ನೀವು ಮಾಡ್ಕೊಡ್ತಾರೆ ಅದೇ ತರ.
ಯಾವ ತರ ಹೇಳಿದ್ರು ಕೂಡ ನಾವು
ವಾವ್, ಅಂಡ್ ಆಬ್ವಿಯಸ್ಲಿ ನಿಮಗೆ ಬಡ್ಜೆಟ್ ಫ್ರೆಂಡ್ಲಿನೇ ಇರುತ್ತೆ. ಕಂಪ್ಯಾರಿಟಿವ್ಲಿ ದೊಡ್ಡ ದೊಡ್ಡ ಶೋರೂಮ್ಸ್ಗೆ ನೀವು ಕಂಪೇರ್ ಮಾಡಿದ್ರೆ ಅದೇ ಕ್ವಾಲಿಟಿಯಲ್ಲಿ ಸೂಪರ್ ಸ್ಟಿಚಿಂಗ್ ಅಲ್ಲಿ ನಮಗೆ ಸ್ವಲ್ಪ ಪ್ರೈಸ್ ರೆಡ್ಯೂಸ್ ಮಾಡಿನೇ ನಮಗೆ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸ್ಕೊಡ್ತಾರೆ. ಸೊ ಇದು ಬೇಕಂದ್ರೆ ಇದನ್ನು ಕೂಡ ಮಾಡಿಸ್ಕೊಬೋದು. ಇದೆಲ್ಲ ಬಂದ್ಬಿಟ್ಟು ಬರೀ ಸ್ಯಾಂಪಲ್ ಪೀಸ್ಗಳಾಗಿರ್ತವೆ.
ಹೌದು, ಇದ್ರಲ್ಲಿ ಇನ್ನೂ ಸಾಕಷ್ಟು ವೆರೈಟೀಸ್ ಇದೆ. ಇದು ಒಂದ್ರ ಮೇಲೆ ಒಂದು ಹಾಕಕ್ಕಾಗಲ್ಲ.
ಓಕೆ, ವಾ.
ಅದಕ್ಕೋಸ್ಕರ ನಾನು ನಿಮಗೆ ತೆಗೆದು ತೆಗೆದು ತೋರ್ಸ. ಇದು ನೋಡಿ ಮೇಡಮ್, ಇದು.
ಇಲ್ಲಿ ನೋಡಿ.
ಸೂಪರ್ ಆಗಿದೆ.
ಹಿಮ ಪರ್ವತದಲ್ಲಿ ಐಸು ಹಂಗೆ ಕರಗಿ ಬೀಳ್ತಾ ಇರ್ತದಲ್ಲ, ಆ ತರ ಐತೆ ನೋಡಿ. ಬಹಳ ಚೆನ್ನಾಗಿದೆ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದು ಬೇಕಂದ್ರೆ ಈ ತರ ಕೂಡ ನೀವು ಮಾಡಿಸ್ಕೊಬಹುದು. ಇದೆಲ್ಲ ಸ್ಯಾಂಪಲ್ಸ್ ಆಗಿರುತ್ತೆ. ಆಲ್ರೆಡಿ ಇಲ್ಲೇ ಸೀರೆಗಳನ್ನ ಖರೀದಿ ಮಾಡಿ ಇಲ್ಲೇ ಕೂಡ ಅವರು ಬ್ರೈಡಲ್ಸ್ ಬಂದ್ಬಿಟ್ಟು ಸ್ಟಿಚ್ ಮಾಡಿಸ್ಕೊಂಡಿರುವಂತ ಬ್ಲೌಸ್.
ಫೈನಲ್ ನೀವು ನೋಡ್ಲೇಬೇಕು ಮೇಡಮ್ ಇದು.
ಇದು ನನಗೆ favourite sir, all time favourite.
Super ಆಗಿದೆ ಇದು. ನೋಡಿ, ಈ ವರ್ಕ್ ಅಂತೂ ಸಖತ್ ಎಕ್ಸಲೆಂಟ್ ಅಂತಲೇ ಹೇಳ್ಬೋದು.
ಎಸ್, 3D work ಮಾಡಿದ್ರೆ.
ಅಷ್ಟು ಚೆನ್ನಾಗಿದೆ ನೋಡಿ. ಈ ವರ್ಕ್ ಅಬ್ಸರ್ವ್ ಮಾಡಿ ಮೇಡಮ್. ಇದು ಒಂದೊಂದು ಎಲೆನೂ ಕೂಡ ಓಪನ್ ಅಲ್ಲಿ ಇದೆ ನೋಡಿ. ಹಂಗೆ ಒಳ್ಳೆ ಜೇನ್ ಗೂಡು ತರ ಇದೆ.
ಎಸ್, ಪೀಕಾಕ್ಸ್, ಕರೆಕ್ಟ್, ಪೀಕಾಕ್.
ನೋಡಕ್ಕೆ
ಪಕ್ಕದಲ್ಲಿ ಮ್ಯಾಮ್ ಇದ್ದಾರೆ, ಎಕ್ಸ್ಪ್ಲನೇಷನ್ಸ್ ಕೊಡ್ತಾ ಇದ್ರೆ.
ಬಟ್ ನೋಡ್ಲಿಕ್ಕೆ ಒಂಥರ ಜೇನು ಗೂಡು ತರನೇ ಇದೆ.
ಹೌದೌದು.
ಸಖತ್ತಾಗಿದೆ ನೋಡಿ. ಇದಕ್ಕೂ ಕೂಡ ಪಿಂಕ್
ಕ್ರಿಸ್ಟಲ್ ವರ್ಕ್ಸ್ ಮಾಡಿದ್ರ, ಹೌದು.
ಸಖತ್ತಾಗಿದೆ ಮೇಡಮ್ ವರ್ಕ್. ನೋಡಿ, ಈ ತರ ಎಲ್ಲಾ ರೀತಿಯಾದ ವರ್ಕ್ಗಳನ್ನು ನಾವು ನಿಮಗೆ ಮಾಡ್ಕೊಡ್ತೀವಿ. ಜೊತೆಗೆ ನೀವು ಏನಾದ್ರೂ ನಿಮಗೆ ಓನ್ ಡಿಸೈನ್ ನೀವೇ ನೆಟ್ ಅಲ್ಲಿ ಡೌನ್ಲೋಡ್ ಮಾಡಿ ಬಂದು ಈ ಡಿಸೈನ್ ನಮಗೆ ಬೇಕಂತ ಕೇಳಿದ್ರು ಕೂಡ ಆ ಡಿಸೈನ್ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 10,000 ಇಂದ ಸ್ಟಾರ್ಟ್ ಮಾಡಿ ಈ 50,000 ರುಪೀಸ್ ವರೆಗೂ ಸಾರೀಸು ಜೊತೆಗೆ ನಿಮ್ಗೆ ವರ್ಕ್ ಬ್ಲೌಸ್ ಕೂಡ ನಾನು ನಿಮಗೆ ಇವತ್ತು ತೋರಿಸಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ವಂದನೆಗಳೊಂದಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ.
Thank you so much, sir.